Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ನಾದಿನಿ ಮಗಳದ್ದು ಐದು ದಿನದ್ದು ಆರತಿ ಫಂಕ್ಷನ್ ಇಟ್ಕೊಂಡಿದ್ವಿ, ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಲೇಟ್ ಇಟ್ಟಿಲ್ಲ.
ಹಂಗಾರೆ ಸುಮಾರು ಜನ ಬರುತ್ತೆ.
ಅಯ್ಯೋ, ಲೇಟ್ ಹೋಯ್ತು, ಲೇಟ್ ಹೋಯ್ತು.
ಸುಧಾಕೋಗೆ ತಾರಂಟಿ ಸುಧಾಕೋಗೆ ಬಾ ಬಾ ಆಡ್ ಕೂತ್ಕೊಳ್ಳಿ.
ಹೋಗ ಹೋಗ
ಇದನ್ನ ಚಿನ್ನ.
ಬಾ, ನಾನು ಕೂತ್ಕೋತೀನಿ ಬಾ.
ಬೇಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾರು ಮೇಲೆ ಕೂತ್ಕೊಳ್ಳಿ?
ನೀನು ಹಾ ತೆಗಿ ತೆಗಿ ಕೊಡ್ರಿ.
ಫೋಟೋ ತೆಗಿ, ಫೋಟೋ ತೆಗಿ.
ಹ್ಞೂ ಬಂತು ಬಂತು, ತೆಗಿ
ಯಾಕೆ ಏನ್ ಮಾಡ್ತಿದ್ದಾನೆ?
ತೆಗಿತೀನಿ ತೆಗಿ.
ಅವನಾಗೆ
ಸರಿ, ವಿಡಿಯೋ
ಓದಿಲ್ಲ ಬರ್ದಿಲ್ಲ ನಾನು.
ಆನ್ ಮಾಡಿದ್ದೀನಿ.
ತಡಿ.
ಏನು ಅಮ್ಮ ನೋಡಿ, ಅಮ್ಮ ತನ್ನ ಪಕ್ಕ ಒಂದು ಚೇರ್ ಹಾಕಿ ಕೂತ್ಕೊಳ್ಳಿ.
ರೆಡಿ. ಅದೇ ಕೂತ್ಕೋ ಸರಿ.
ಯಾಕೆ ಬಂದೆ?
ಆರು ಗಂಟೆ ಆಯ್ತಾ ಬಂದು ಈ ಕಡೆ ನೋಡ್ತಾನ.
ಈ ಕಡೆ ಯಾರನ್ನ ನೋಡ್ಕೊಂಡು
ಯಾರನ್ನ ನೋಡ್ಕೊತಾಳೆ ನೋಡಕ್ ಬಿಟ್ಟಿ.
ಅಯ್ಯೋ
ನೀನು ಚೇರ್ ಹಾಕೊಂಡು ಕೂತ್ಕೊ, ನಿಂಗೆ ಚಿಕ್ಕದಿತ್ತಲ್ಲ ಸ್ಟೂಲ್ ಎಲ್ಲಿತ್ತು ನೋಡು.
ಬಂದ್ ಬಂದಂಗ್ ವಿಡಿಯೋ ತೆಗೆ, ಸ್ಟೈಲಾಗಿ.
ಮಾ ಮಾ ನಿನ್ನ ಇಲ್ಲಿ ಇಟ್ಕೊಂಡೆ, ಇಲ್ಲಿ ತೆಗೆ, ನಾನು ನಿಂತ್ಕೊಂಡು ಮಾಡ್ತೀನಿ.
ನೀನ್ ಅಲ್ಲಿ ಕೂತ್ಕೋ.
ಅಯ್ಯೋ
ಹ್ಮ್
ನೀನ್ ಲಾಸ್ಟ್ ಇಡವ.
ಹ್ಮ್
ಯಾರ ಯಾರು
ಯಾರು ನಾನು ಬರಕ್ಲಂತೀನಿ ಯಾರು?
ಈ ಫೋನ್ ಮಾಡಿದ್ದೆ ಅಲ್ಲಿ ಹೋಗಿ ಇಲ್ಲಿಗೆ ಹೋಗ್ತೀನಿ ಅಂತಿದ್ದಾರೆ.
ನಾನು ಇವತ್ತು ನಿನ್ ಬಟ್ಟೆ ತರೋಣ ಅನ್ಕೊಂಡಿದ್ದೆ ಒಂದ್ ಸೆಂಡ್ ಆಫ್ ಅಂತ.
ಹಾ
ಇವ್ರ ಲೇಟ್ ಆಗುತ್ತೆ ನಾನು ಬರೋದು, ನಿನ್ ಮನೆಗೆ ಹೋಗೋದ್ರ ಇವತ್ತು.
ಅಯ್ಯೋ,
ಇವಾಗ ಶನಿವಾರನು ಫುಲ್ ಕ್ಲಾಸ್ ಅಲ್ಲ ಹಂಗಾಗಿ.
ಓ ಕೆಮ್ಮು ನೋಡಿ ಮುಗಿಗೆ.
ಎಲ್ಲ ಕಣ್ಣಿನ ನೀರು.
ತೆಗಿ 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 ತೆಗಿ.
ಅಯ್ಯೋ, ತನುಷ್ಕ ಮುಖನ ಕಾಣ್ತಾರೆ ಹಂಗೆ.
ನೀನು ಹಿಡ್ಕೋಬೇಕು ಹಿಂಗೆ ಹಿಂಗೆ.
ಇಸ್ಕೊಂಡು
ಏ
ಮುಖನೇ ಕಾಣಿಸ್ತಲ್ವಂತೆ.
ವಾ
ಏ ಅಮ್ಮ.
ತೆಗಿ ತೆಗಿ ಬಾಯ.
ಆ ಕಡೆ ಈ ಕಡೆ ಕುಣಗೆ.
ಹ್ಮ್, ಅಮ್ಮ
ಒಂದ್ ನಿಮಿಷ ಸುಮ್ಮನೆ ಕೂತ್ಕ.
ಅಮ್ಮ
ನಾನು ನಿಮ್ಮ ಅಪ್ಪನ ಫೋನ್ ಇಸ್ಕೊಂತೆ.
ವ- ವ- ಕೊಡಮ್ಮ.
ತಗ ತಗ ತಗ.
ಅಲರ್ಟಿ ತಿಮ್ಮ.
ಹ್ಮ್
ಹ್ಞೂ ತೆಗಿ. ಹೆಂಗ್ ಗೊತ್ತದೆ? ಕಾಣಿಸ್ಬೇಕು ಹಿಂಗೆ ಹಿಂಗೆ ಹಿಂಗೆ.
ಲೈಟ್ ಹಾಕೊಡು.
ಅಕ್ಕ, ಇವಳು ನಿಮ್ಮ ಮಗಳು ಯಾವಾಗ ಬರೋದು?
ಅವಳಿಗೆ ಈಗ ಎಕ್ಸಾಮು, ಇನ್ನೊಂದು ಹದಿನೈದು ದಿನಕ್ಕೆ ಬರ್ತಾಳೆ.
ಹ್ಮ್
ಮತ್ತೆ ಒಂದ್ ವಾರ ರಜೆ ಅಷ್ಟೇ.
ಅದು ಎಷ್ಟನೇ ತಾರೀಕಿಗೆ ಬರ್ತಾಳೆ? ಮೆಹಂದಿ ಬಿಡಿಸ್ಬೇಕಾಯ್ತಲ್ಲ, ಚೆನ್ನಾಗಿ ಬಿಡ್ತಾಳೆ ಮೆಹಂದಿಯ.
ಹ್ಮ್, ಬಂದ್ರೆ ಹೇಳ್ತಿದ್ಲು.
ಅಷ್ಟೊತ್ತಿಗೆ ಬರ್ಬೇಕಾ?
ಮೇನೆ ಸಾಕ್ಷ.
ಏನು ಒಂದನೇ ತಾರೀಕು ಬಂದ್ರೆ?
ಹ್ಮ್
ಹ್ಮ್ ಶನಿವಾರ ಬಂದ್ರೆ ಸಾಕು. ಶನಿವಾರ ಯಾವತ್ತು ಬರ್ತಾಳ? ಪ್ರೆಗ್ನೆಂಟ್ ಅಲ್ಲಿ ಪಾಪ ನಂಗೆ ಬಿಡ್ಸ್ಕೊಳ ಕುತ್ಕೊಳಕ್ ಬರ್ತೀರ. ಒಂಬತ್ತು ತಿಂಗಳಿಗೆ ಬಿಡಿಸ್ತೀನಿ ಬಾರಂಟಿ, ಬಿಡಿಸ್ತೀನಿ ಬಾರಂಟಿ ಬಂದಿದ್ರಲ್ಲಿ. ಹಿಂಗೆ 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 ಕಾಣಬೇಕು ಹಿಂಗೆ.
ಹ್ಮ್ ಈ ಊರೆಲ್ಲ
ಅವ್ರನ್ನ ಕಾಣಿಸ್ತದೆ ಬರೀ. ನೀವು ಫೋಟೋಗ್ರಾಫರ್ ಸರಿ ನೋಡಿ ಹಿಂಗೆ. ಹಾಂ, ತೆಗಿ.
ಹಿಂಗ
ಹ್ಮ್, ಈಗ ತೆಗಿ. ಅಲ್ಲಿ ಮುಟ್ಟು, ಅಲ್ಲಿ ಮುಂದಿದ್ದ ಅಷ್ಟೇ. ಒಂದೊಂದೇ ಒಂದೊಂದೇ ಒಂದೊಂದೇ.
ಒಂದೇ ಒಂದು.
ಮಾಡೋ ನೀನು.
ಅವನು ಮಾಡು ಹೊಸ್ಕೆ.
ಅಲ್ಲಿ ಕುಂತ್ಕೊಳ್ಳೋ ನನ್ನ
ಅಯ್ಯೋ,
ನಂದು ನಾಳೆ, ನನ್ನ ನಾಳೆ.
ಪಕ್ಕದಾಗೆ.
ಆಯ್ತು, ತೆಗಿಯಲೇ ಫೋಟೋವ.
ನಾಳೆ. ಹ್ಞೂ, ನಾಳೆ ಮಾಡು.
ಏ, ಅಲ್ಲಿ ನೀನು ಕೂತ್ಕೋಗ.
ಇಲ್ಲ,
ನಾಳೆ ಮಾಡ್ಬೇಕಂತ ಅವನು.
ನೀ ಸುಮ್ ಕೂತ್ಕೋ, ಸುಮ್ ಕೂತ್ಕೋ. ಗೀತೆ ಈ ಕಡೆ ನೋಡ್ರಿ.
ಅಮ್ಮ,
ನಿಮ್ಮ ಅಪ್ಪನ ಬಾಕ್ಲಾಕ್ಬೇಕಾಯ್ತು. ಯಾಕೆಲ್ಲ ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ತಡಿ, ಅಲ್ಲಿ ನೋಡಲ್ಲಿ.
ನೋಡ್ಕೋಬೋದು, ಹಾಕಂಗಿಲ್ಲ. ಅಪ್ಲೋಡಿಗೆ ಆದ್ರೆ ಅಲ್ಲಿ ಡೌನ್ಲೋಡ್ ಬೇರೆ ತರ ತಗೊಂಡು ಆಮೇಲೆ ಇಮೇಜ್.
ಚಿಗ್ನಿ ಒಂಚೂರು ತೆಳ್ಳಗಾಗ್ಬಿಟ್ಟೈತೆ ಕಣೆ.
ಹೊಡ್ಕಂತ ಕಣಿ, ಹೊಡ್ಕೊಂಡ್ ಹೊಡ್ಕೊಂಡ್ ಇಟ್ಕೊಂತೀನಿ.
ಚೂರು ನೀರು ಹಾಕಿ ಕಲ್ಸಿದೆ.
ಅಯ್ಯೋ, ಅವಳು ಅವಳದೇ. ತನುಷ್ಕಾ, ನಿನ್ ಕಿವಿನೇ ಜೂ ಮಾಡ್ತಾ ಇದೆಯಪ್ಪ.
ಕಿವಿಗೆ
ಹಿಂಗ್ ಇಟ್ಕೊ ಮುಂದಕ್ಕೆ ಕೈ.
ಬಂತು ಹೊಸ್ಕಿಗೆ ಫೋಟೋಗ್ರಾಫರ್ ಕರೆಸ್ತೀವಿ, ನೀನೇನ್ ಶ್ರಮ ಪಡ್ಬೇಡ.
ಮುಂದೆ ಕೈ ಹಾಕವ.
ಹ್ಮ್
ಹಿಂಗೆ.
ಕೊಡಿಲಿ ಫೋನ, ನೀನ್ ಅಕ್ಕಂತ ಸುಮ್ಮನೆ ಇಟ್ಕ, ಸುಮ್ಮನೆ ಇಟ್ಕ. ನಿಮ್ಮ ಮ್ಯಾಮಿಗೆಲ್ಲ ಹೋಗ್ತದೆ, ಮಮ್ಮಿಗೆಲ್ಲ ಸುಮ್ಮನೆ.
ಈ ಕಡೆ ಆಂಟಿ, ಜಾಸ್ತಿ ನೀರು.
ತಡೆಯತ್ಲ ನಾನು ಮಮ್ಮಿಗೆ ಮಾಡು ಮಾಡ್ತಾ ಇರ್ತೇನೆ.
ಕೊಡವ.
ಹಾ.
ಬರೀತ ಆಂಟಿ. ಹ್ಞೂ, ಮತ್ತೆ
ಎಲ್ಲ ಮಾಡಿದ್ರೆ ಸುಮ್ಮ ಕೂತ್ಕೊಳ್ಳ.
ಮಾಡ್ತೀನಿ.
ಮಾಡ್ಬಾರ್ದಂಗೆ ಬೈತಾರೆ.
ಏನೇನೋ ಮಾಡಕ್.
ಹೋಗು, ನಾನು ಫೋಟೋ ತೆಗೋಣ ಎಲ್ಲ.
ಅಯ್ಯೋ ನೀನ್ ಯಾರಲ್ಲಿ?
ಬರ್ರಿ ಮುಗಿಸೋಣ.
ಎತ್ತಾರ ಒಂಚೂರು ಹಾಡು ಹೇಳಕ.
ಅವ್ವ ಅವ್ವ, ಅವಾಗ ಹೇಳ್ದಲ್ಲ, ಅದು ಹೇಳವ.
ಹಾಡು ಹೇಳೋಣ ಇಲ್ಲ. ಅವಾಗ ಹೇಳೋದಲ್ಲ
ನಮ್ ತನುಷ್ಕನೇ ಹೇಳ್ತಾಳಂತೆ.
ಹೇಳವ.
ಕಲ್ಲಕ್ಕ ತಾಯಿ ಅಂತೆಲ್ಲ ಹೇಳ್ತೀನಿ.
ಏನ?
ಅವಳು ಕುಚಲ ಹೇಳ, ನಿನಗೆ ಹೇಳ್ಕೊಟ್ರಲ್ಲ.
ಹೇಳ.
ಏ, ಅದು ಹೇಳ್ದಲ್ಲ ಅವಾಗ್ಲೇ, ಅದು ಹೇಳು.
ಸಾಕಂದ್ ಹೇಳ್ತೈತಿ.
ಸಾಕಮ್ಮಗ ಅವೆಲ್ಲ
ಬರಲ್ಲ ನಾವು.
ಹ್ಮ್ ಇಷ್ಟೇನಂತೆ? ಮೊಬೈಲಾಗೆ ಹಾಕು ಇದು. ಇಷ್ಟೇ.
ಅದೇ ಅದನ್ನ ತಗೊಂಡು ವಿಡಿಯೋ ಹಾಕಕ್ ಬರಲ್ಲ.
ನನ್ನ ಬೆಲ್ಟ್ ಎಲ್ಲಿ? ನನ್ನ ಬೆಲ್ಟ್ ಎಲ್ಲಿ?
ಅದು ಹಾಡಿಂದ ರೆಕಾರ್ಡ್ ಮಾಡಿದ್ದು ವಿಡಿಯೋ ಹಾಕಕ್ ಬರಲ್ಲ ಅವು.
ನನ್ನ ಬೆಲ್ಟ್.
ಹಂಗಾಗಿ
ಅದು
ಮನಿತು ಕಡ್ಡೆ ಸಕ್ಕರೆ ಇಟ್ಟಿದ್ರ ಅಲ್ಲಿಗೆ?
ಓ, ಅಲ್ಲೇ ಬೇಸನಾಗೂ ಇದಾವೆ ನೋಡು.
ಹಾ.
ಅವನು ಅವು
ಅಲ್ಲಷ್ಟು ಇತ್ ಬಂದಿನಿ ನೋಡು.
ಎಲ್ಲಡಿಕೆ ಕೊಡು, ಇವಕ್ಕೆಲ್ಲ ನೀಟಾಗಿ ಕೊಡು. ಇವತ್ತೇನು ಜನನ ಇಲ್ಲ.
ಅಂತ ಪೇಪರ್ ಕೊಟ್ಟು ಬರಲ್ಲ.
ಹೋಗಮ್ಮ.
ಚೂರು ಇದೆ
ಅವಳ ಹೆಂಗ್ ಒಬ್ಳೆ ಬಂದು?
ಐದು ಪೇಪರ್ ಮನೆ
ತಾ ಪೇಪರ್ ಕೊಡು.
ಹ್ಮ್.
ಹಾ. ಹ್ಞೂ, ತಗೋ.
ಮುಂದೆ ಬಂದ್ರೆ ಮುಗೀತು. ಅದೇನೋ ಇಟ್ಕೊಳಕ್ಕೂ ನಾನು ಇಟ್ಕೊಳಕ್ ಇದ್ದ.
ಮುಂದಿದ್ದೀನಿ ಅಂತ ವಾರ ವಾರ ಬರ್ತೀರ.
ಗೊತ್ತಾನ? ಬರ್ತಾರಲ್ಲ ಇಲ್ಲಿಗೆ ಹೊಸ್ಕಿಗೆ.
ಇಲ್ಲಿ ಬರ್ತಾರೆ.
ಹೊಸ್ಕಿಗೆ ಹೋಯ್ತೀವಿ ಅಂತ ಮತ್ತವರು.
ಹ್ಮ್, ಬರ್ತಾರೆ.
ಬೇಡ ನಾವ. ನಿನ್ನ ಮಗಲ್ ಹೋದ್ನವ?
ಖುಷಿ ಹೋಗೈತಿ ಇವತ್ತ.
ಅವತ್ತಿಗೆ ಬರ್ತೀವಿ.
ಅವತ್ತು ಬರಲಿಲ್ಲ.
ಹ್ಮ್.
ಅಂದ್ರೆ ಇಷ್ಟೊತ್ತಿಗೆ ಸಾಮಾನ್ಯ ಎಂಟು ಗಂಟೆ ಎಂಟೂವರೆ ತನಕ ಮಾಡ್ತಾರೆ ಟ್ಯೂಷನ್ ಅಲ್ವಾ? ಆಮೇಲೆ ಬಿಡೋದು.
ಬೇಡ ಕಣ, ಬೇಡ.
ಬಂಡಾಗ ಇನ್ನೊಂದು ಹಸ್ಕಿ ಬಂದ್ಬಿಟ್ರೆ ಒಂಬತ್ತು ದಿವಸದ ಆಮೇಲೆ
ಏ, ಬರ್ತಿದ್ದಾಗ ಆಮೇಲೆ ಬರೋದ್ ಬೇಡ.
ಅವತ್ ಬರ್ತಾರೆ.
ಆ ಏ ಥೂ ಬೇಡಪ್ಪ.
ತಕ್ಷಣ ಬರ್ತಿದ್ರಪ್ಪ ಎಲ್ಲಾರು ಇಲ್ಲಿ.
ಬಾ.
ಬರ್ಬೇಕಣವ, ಬಂದ ಕೂಡಲೇ
ಅಂದ್ರೆ
ಇವತ್ ಬಿಟ್ಟಿರೋರೆಲ್ಲ ಬರ್ತಾರೆ.
ಬರಬೇಕು, ಹೋಗ್ಬೇಕು.
ಒಂಬತ್ತು ದಿವಸಕ್ಕೆ ಬರ್ತೀನಿ, ಒಂಬತ್ತು ದಿವಸಕ್ಕೆ ಬರ್ತೀನಿ ಅಂದಾರೆ.
ಅಂದ್ರೆ ಇವಾಗ ಅದು ಇದು ಫಂಕ್ಷನ್ಗಳು ಇದಾವೆ ಸುಮಾರು, ಹಂಗಾಗಿ.
ಹ್ಞೂ, ಹೋಗ್ತಾ ಇದ್ದಾರೆ.
ಹ್ಮ್.
ಈಗ ಹೋಗ್ಬಿಟ್ನಾ? ಎಲ್ಲ ವಾಪಸ್ ಇರ್ತಾವ್ರಾಗೆ. ನೀನೇ ಮಾಡ್ದಂಗೆ ಇಟ್ಕೋಬೇಕು ತಾನೆ ಫಸ್ಟ್.
ಇಕ್ಕು ನೀನು.
ಸರಿ. ಹ್ಞೂ.
ನೀನು ಅಕ್ಕಿ ಈಗ.
ಇವ್ರಿಬ್ರಳು ಆರ್ಗಿತರ ಇಬ್ರು ಜಾಸ್ತಿ ಜನ ಅದಾರ ಈಗ ಕೆಳಗೆ ಬಿಟ್ರೆ.
ಹಾ?
ಹ್ಞೂ, ನೀನು ಇಕ್ಕಿದ್ದ.
ಇವ್ರಿಬ್ರಳು ಆರ್ಗಿತಾರ. ಲಕ್ಷ್ಮಿ ಬರ್ಲಿಲ್ಲ ಇವತ್ತ.
ಕಡ್ಲೆ ಸಕ್ಕರೆ ಇದು ಗೀತಾ.
ಹ್ಮ್.
ಮೊಬೈಲ್ ಇರ್ತದೆ ಅನ್ಸುತ್ತಲ್ಲ.
ಅವನು ಸುಟ್ಕೊಳ್ಳವ ತಾನು ಅವನು ಸುಟ್ಕೊಂಡು ಕೊಡು ಇನ್ನು ನಿಮ್ಮ ಅಪ್ಪ ನಿಮ್ಮ
ಯಾಕೆ?
ಇಟ್ಕೊಳ್ಳಿ. ಗೊತ್ತಾ, ಹಿಂಗೆ ಇವು ಎಲ್ಲ ಹೆಚ್ಚಿ ಕೊಡೋಣ ಅನ್ನೋ ಹೊತ್ತಿಗೆ ಎಲ್ಲ ಪಟ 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 ಎದ್ದು ಓಡಿದ್ದೆ ಹಣ್ಣು ಗಿಣ್ಣು ಎಲ್ಲ ಹೆಚ್ಚ ಹೊತ್ತಿಗೆ ಅಕ್ಕ ಫಸ್ಟೇ ಹೆಚ್ಚಿಟ್ಟಿದ್ದು.
ಹೋಗೇ ಬಿಡ್ತು. ಹ್ಞೂ.
ಹ್ಮ್.
ಜಿಗ್ಣಿನೂ ಎಕ್ಸ್ಟ್ರಾ ಮಾಡಿದ್ದೀರಾ?
ಚಿಗ್ನಿಯ ಮೊಂಡದ ಮಕ್ಕೊಂದು ಓ ಹಿಂಗಿರ್ಕೋಬೇಕು ಕುತ್ಕೊಳ್ಳಿ ಇಬ್ಬರ ನೀವು.
ಓ ಬತ್ಲಾಗಿ.
ಹಿಂಗಂದ್ರೆ ಕಾಲ್ ತಡಿ, ಇಲ್ಲಿ ಹಿಂಗೆ ತಡಿ.
ಇದೆ. ಹಾಕೊಂಡ್ರೆ ಬೈಯತ್ತೆ.
ಎಂತದು
ಹಾಕೊಂಡೆಲ್ಲ ಕೈ ಇದು ಕೈ ಎಲ್ಲ.